ಅಲ್ಲಿ ಅಣ್ಣ ಹೆಂಗ್ ಬಗ್ನಿಗೂಟ ಇಡ್ತವ್ರೆ ಅಂತ ಅವ್ರು ಯಾರಿಗೂ ಗೊತ್ತಿಲ್ಲ. ಇಂಥವ್ರನ್ನ ನಾನು ತುಂಬಾ ನೋಡ್ಬಿಟ್ಟಿದೀನಿ ಜಗ. ಇದನ್ ಕೆದ್ಕುದ್ರೆ ನೋಡು ಅಷ್ಟು ಜನ ಎಲ್ಲ ಬರ್ಬಾದಾಗೋಯ್ತಾರೆ. ಅವಾಗ ನೀನೇ ಮರ್ಯಾದೆ ಕೊಟ್ಟವ್ರಿಗೆಲ್ಲ ಉಕ್ಕಂಗ್ ಕೂತ್ಕಂತೀಯ. ಆಟೋ ಚಾಲಕರುಗಳು ಅಮಾಯಕರು, ಅವ್ರನ್ನ ಬೈಯಕ್ ಹೋಗ್ಬೇಡ, ವೇಸ್ಟ್ ಆಫ್ ಟೈಮ್. ಇದನ್ನ ಹಿಡ್ಕೊಂಡ್ರೆ ಅವ್ನು ನಿನ್ ಕೇಳಕ್ಕೆ ಬರಲ್ಲ. ಹಿಂಗ್ ಓಡೋಗವ್ರಿಗೆ ಏನ್ ಮಾಡ್ಕೊಡ್ತೀಯ ಜಗ? ಈ ಹುಚ್ಚ ನೀನೇ ಸರಿ, ಇದಕ್ಕೆ ಇದನ್ ಮಾಡು, ನಾನು ಅದೇನೇ ಆದ್ರೂ ಸರಿ ನಿನ್ ಪರವಾಗಿ ನಾವ್ ಇರ್ತೀವ. ನೀನ್ ಹೆಸರು ಮಾಡ್ತೀವೋ ದುಡ್ಡು ಮಾಡ್ತೀವೋ ಅದ್ ನೀನು ಬಿಟ್ಟಿದ್ದು ಮಾರಾಯ. ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದೀನಿ ತಿಳ್ಕೊ. ಆ ಫೈನಾನ್ಸ್ಗಳು ಕೊಟ್ಟಿರುವಂತ ಸೇಟುಗಳು ಏನ್ ಮಾಡ್ತಾರೆ, ಈ ಆಟೋ ಡ್ರೈವರ್ ಹತ್ರ ಗಾಡಿ ಕಿತ್ಕೊಂಡ್ ಬಂದ್ಮೇಲೆ ಇನ್ನೊಬ್ಬನು ಮಾರ್ಲೇಬೇಕು, ಮಾರ್ತಾರೆ. ಅವನ ಹತ್ರನು ಡೌನ್ ಪೇಮೆಂಟ್ ದುಡ್ಡು ಅಂತ ಕಿತ್ಕೊಂತಾರೆ. ಅಲ್ಲೂ ಅವನು ಕೂಡ ಮೋಸ ಹೋಗ್ತಾನೆ. ಆ ಇನ್ನೊಬ್ಬನು ಮಾರ್ತಾರಲ್ಲ, ಮಾರ್ಬೇಕಾದ್ರೆ ಏನ್ ಮಾಡ್ಬೇಕು, ಈ ಆರ್ ಸಿ ಓನರ್ ಹೆಸರಲ್ಲಿರುವಂತಹ ಲೋನನ್ನ ಕ್ಯಾನ್ಸಲ್ ಮಾಡಿ ತಗೊಳ್ಳೋ ಅಂತ ವ್ಯಕ್ತಿಗೆ ಲೋನ್ ಹಾಕೊಡ್ಬೇಕು. ಅಂದ್ರೆ ಹೊಸದಾಗಿ ಎಚ್ ಪಿ ಎಂಟ್ರಿ ಮಾಡ್ಕೊಡ್ಬೇಕು. ಯಾವ ನನ್ನ ಮಗನೂ ಕೂಡ ಮಾಡಿಲ್ಲ. ಆ ಆಟೋ ತಗೊಂಡಿರೋ ಅಂತವನು ನಾನು ಯಾರ ಹತ್ರ ತಗೊಂಡಿದ್ದೀನಿ, ಈ ಗಾಡಿ ಮೇಲೆ ಏನೈತೆ ಏನು ಅವ್ನಿಗೇನು ಗೊತ್ತಿರಲ್ಲ. ಒಟ್ಟಲ್ಲಿ ಅವನ ಆಟೋ ತಗೊಂಡ್ಬೇಕು, ತಗೊಂಡಿರ್ತಾನೆ. ಅವನಿಗೂ ಕೂಡ ಪರ್ಮಿಟ್ ಕೊಡದೆ ಮೋಸ ಮಾಡಿರ್ತಾರೆ ಇವ್ರುಗಳು. ನಿನ್ ಕೈ ಹಾಕಿದ್ರೆ ಅಂದ್ರೆ ಈ ಹಿಂದಿ ವಾಲಾಗಳು ಅಂದ್ಬಿಟ್ಟು ನಮ್ಮ ಪೂರ್ವ ವಿಭಾಗ, ಸಂಚಾರಿ ಪೂರ್ವ ವಿಭಾಗದಲ್ಲಿ ಹಂದಿ ಗುಡಿಸ್ಲುಗಳ ತರ ಕಟ್ಕೊಂಡ್ ಕಟ್ಕೊಂಡ್ ಕಟ್ಕೊಂಡು ಹಿಂಡ್ ಹಿಂಡ್ ಬಂದು ಬಿದ್ಬಿಟ್ಟವ್ರೆ ನೋಡಿ. ಇವ್ರ ಹತ್ರ ಎಲ್ಲ ಆಟೋಗಳಿದಾವೆ. ಈ ಆಟೋಗಳು ಅವ್ರ ಹತ್ರ ಇರೋವಂಥ ಎಲ್ಲ ಆಟೋಗಳು ಪಾಪ ಇಂಥ ಅಮಾಯಕರುಗಳು ಮೋಸ ಹೋಗಿರೋರ್ದೇ ಆಟೋಗಳು. ಅಂತ ಹಿಂದಿಯವ್ರಗಳ ಹತ್ರನೂ ಕೂಡ ಇವರು ಲಕ್ಷ ಲಕ್ಷ ಸೇಟುಗಳು ದುಡ್ಡು ಇಸ್ಕೊಂಡು ಇ ಎಂ ಐ ಹಾಕೊಟ್ಟು ನಮ್ಗೆ ಇ ಎಂ ಐ ಕಟ್ರಿ ಅಂತೇಳಿ ಅವ್ರುಗಳಿಗೂ ಕೂಡ ಈ ಸೇಟುಗಳು ಮೋಸ ಮಾಡ್ತಾವ್ರೆ. ಇದರಲ್ಲಿ ಯಾರ್ಯಾರು ಫೈನಾನ್ಸ್ ವ್ಯವಹಾರ ನಡೆಸ್ತವ್ರೆ ಆಟೋ ಡೀಲಿಂಗ್ ಮಾಫಿಯಾದಲ್ಲಿ, ಎಲ್ಲ ಕೋಟಿ ಕುಳಗಳೇ. ಹೆಂಗ್ ಕೋಟಿ ಮಾಡ್ಕೊಂಡ್ರು ಅಂದ್ರೆ ಹಿಂಗೆ ಅಮಾಯಕರುಗಳನ್ನ ಮುಂಡ ಮೋಚಿ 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 ಕೋಟಿ ಮಾಡ್ಕೊಂಡು ಒಳ್ಳೊಳ್ಳೆ ಅಪಾರ್ಟ್ಮೆಂಟ್ಗಳು ಕಟ್ಕೊಂಡು ಸಂಘಟನೆಯವರು ಲಕ್ಷ ಬೇಕು ಅಂದ್ರೂ ದುಡ್ಡು ಬರ್ತದೆ, ಕೋಟಿ ಬೇಕು ಅಂದ್ರೂ ದುಡ್ಡು ಬರ್ತದೆ. ಆ ಒಂದು ನೆಟ್ವರ್ಕ್ ಅಲ್ಲಿ ಇದ್ದಾರೆ. ಇದನ್ ಕೆದ್ಕುದ್ರೆ ನೋಡು ಅಷ್ಟು ಜನ ಎಲ್ಲ ಬರ್ಬಾದಾಗೋಯ್ತಾರೆ. ಯಾರ್ಯಾರ ಹೆಸರಲ್ಲಿ ಇನ್ನೂ ಕೂಡ ಆಟೋಗಳಿದಾವೆ ಆ ಎಲ್ಲ ಆಟೋ ಡ್ರೈವರ್ಗೂ ನಾನು ಹೇಳ್ದೆ, ಯೋ ಎತ್ಕೊಂಬಂದ್ ಎತ್ಕೊಂಬಂದ್ ನಿಮ್ ಮನೆ ತಾವ್ ನಿಲ್ಲಿಸ್ಕೊಳ್ರಿ, ಅದ್ ಯಾವ ನನ್ ಮಗ ಬರ್ತಾನೆ ಕೇಳಕ್ ಬಂದ್ರು ಲೀಗಲ್ ಇಲ್ಲ ಅವ್ರುಗಳೇ. ನೀವು ಆಟೋ ಕಳ್ಕೊಂಡು ಎಷ್ಟು ವರ್ಷ ಆಯ್ತು, ಯಾಕೆ ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ? ಎಚ್ ಪಿ ಇನ್ನು ನನ್ನ ಹೆಸರಲ್ಲಿ ಯಾಕೈತೆ ಲೋನು? ಇದನ್ನ ಹಿಡ್ಕೊಂಡ್ರೆ ಅವ್ನು ನಿನ್ ಕೇಳಕ್ಕೆ ಬರಲ್ಲ. ಅವ್ನು ಯಾವ ಪೊಲೀಸ್ ಸ್ಟೇಷನ್ಗಾರ ಹೋಗ್ಲಿ, ಎಲ್ಲಾರ ಕೇಸ್ ಹಾಕ್ಲಿ, ಅದು ನಿಮ್ ಪರನೇ ಆಯ್ತದೆ. ಇವ ಆಟೋ ಡ್ರೈವರ್ಗಳು ಒಂದಾಗ್ರಯ್ಯ ಅಂದ್ರೆ ಆಟೋ ಡ್ರೈವರ್ಗಳಿಗೆ ಅದು ಬೇಕಿಲ್ಲ. ಅವ್ರಿಗೆ ಎಲ್ಲಿ ಕೇಕ್ ಕಟ್ ಮಾಡ್ತಾರೆ, ಆ ಎಲ್ಲಿ ಹತ್ತು ರೂಪಾಯಿ ಕೇಕ್ ಸಿಗ್ತದೆ, ಎಲ್ಲಿ ಆ ಒಂದು ಐವತ್ತು ರೂಪಾಯಿ ಹಾರ ಸಿಗ್ತದೆ, ಎಲ್ಲೊಂದು ಐವತ್ತು ರೂಪಾಯಿ ಶಾಲು ಸಿಗ್ತದೆ, ಅಲ್ಲಿ ಓಡೋಯ್ತಾರೆ. ಹಿಂಗ್ ಓಡೋಗವ್ರಿಗೆ ಏನ್ ಮಾಡ್ಕೊಡ್ತೀಯ ಜಗ? ಅದಕ್ಕೆ ಅದನ್ನೆಲ್ಲ ನೋಡಿದೆ, ಹ್ಮ್ ಇವ್ರು ಯಾರು ಬರಲ್ಲ. ಇವರೆಲ್ಲ ಹೆಂಗೆ ಅಂದ್ರೆ ಅವ್ರ ಬುಡಕ್ ಬರ್ತದೆ ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ಗಳಾಗಿ ಪೊಲೀಸವ್ರ ಕಡೆಯಿಂದ ಏಯ್ ನಿನ್ ಗಾಡಿ ಇಲ್ಲಿ ಆಕ್ಸಿಡೆಂಟ್ ಆಗೈತೆ, ಆರ್ ಸಿ ಓನರ್ ನೀನ್ ಬಾರೋ ಅಂದಾಗ ಅವಾಗ ಫೋನ್ ಮಾಡ್ತಾರೆ, ಅಣ್ಣ ನಮಸ್ಕಾರ ಸೋಮಣ್ಣ, ನಿಮ್ ಫೇಸ್ಬುಕ್ ಫಾಲೋವರ್ ಅಣ್ಣ, ನಾವು ಲೈಕ್ ಹೊಡಿತೀವಣ್ಣ, ಕಾಮೆಂಟ್ ಹಾಕ್ತಿರ್ತೀವಣ್ಣ, ಅಣ್ಣ ನಾವು ಬರ್ಬೇಕು ಅನ್ಕೊಂಡಿದ್ದೋ, ನಿಮ್ಮನ್ನ ನೋಡ್ಬೇಕು ಅನ್ಕೊಂಡಿದ್ದೋ, ಬತ್ತೀವಣ ನೋಡ್ತೀವಣ ಅಣ್ಣ, ನನ್ನ ಗಾಡಿ ಹಿಂಗ್ ಆಗ್ಬಿಟ್ಟೈತಣ್ಣ ಅಂತ ಫೋನ್ ಹೊಡಿತಾರೆ. ಇಂಥವ್ರನ್ನ ನಾನು ತುಂಬಾ ನೋಡ್ಬಿಟ್ಟಿದ್ದೀನಿ ಜಗ. ಹಂಗಾಗಿ ಇದನ್ನೆಲ್ಲ ನಿನ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇವ್ರು ಬುಡಕ್ ಬಂದಾಗ ಅವಾಗ ಬರ್ತಾರೆ, ಅಣ್ಣ ಹಿಂಗ್ ಆಗ್ಬಿಟ್ಟೈತೆ ನನ್ನ ಆಟೋ, ಇವಾಗಲ್ಲ ಅಣ್ಣ, ನಾನು ಐದು ವರ್ಷದ ಹಿಂದೆನೆ ಮಾರ್ಬಿಟ್ಟಿದ್ನಣ್ಣ, ಇಲ್ಲ ಅಣ್ಣ ಲೋನ್ ಕಟ್ಟಕ್ಕಾಗಿರ್ಲಿಲ್ಲ ಅಣ್ಣ, ಕಿತ್ಕೊಂಡು ಹೋಗ್ಬಿಟ್ಟಿದ್ದ ಅಣ್ಣ, ಪೊಲೀಸರು ಇವಾಗ ಫೋನ್ ಮಾಡ್ಬಿಟ್ಟು ನಿನ್ ಗಾಡಿ ಆಕ್ಸಿಡೆಂಟ್ ಆಗೈತೆ ಅಂತಾರಣ್ಣ, ಏನ್ ಮಾಡೋದಣ್ಣ ಅಂತಾರೆ. ಏನಿಲ್ಲ ಹೋಗು ಕೋರ್ಟ್ಗೆ, ಹಾಕ್ತಾರೆ ಪೆನಾಲ್ಟಿ ಹಾಕಿಸ್ಕೊ ಅಂತ. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಈ ಪ್ರೊಸೀಜರ್ಗಳು ಏನೇನ್ ಮಾಡ್ಕೊಬೇಕು ಅನ್ನೋದು ಗೊತ್ತಿಲ್ಲ. ಹಂಗಾಗಿ ನೀನು ಆಟೋ ಚಾಲಕರುಗಳು ಅಮಾಯಕರು, ಅವ್ರನ್ನ ಬೈಯಕ್ ಹೋಗ್ಬೇಡ. ನೀನ್ ಬೈದ್ರೆ ಅವ್ರು ರೀಪ್ಲೇ ಬೈತಾರೆ ಅಷ್ಟೇ ಹೊರತು ಈ ದಂಧೆ ಮಾಫಿಯಾ ಒಳಗಡೆ ಅವ್ರುಗಳು ಹೆಂಗ್ ಹೆಂಗ್ ಸಿಲುಕೊಂಡವ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಈ ಪರ್ಮಿಟ್ ಮಾಫಿಯಾದಲ್ಲಿ ಪರ್ಮಿಟ್ಗಳೇ ಇಲ್ದಂಗೆ ಇಲ್ಲಿ ಹೆಂಗೆ ಇಷ್ಟು ಲಕ್ಷಾಂತರ ಆಟೋಗಳು ಓಡವೆ ಅಂದ್ರೆ ಜಗ ಇಲ್ಲಿ ಹೇಳ್ತೀನಿ ತಿಳ್ಕೊ. ಸರ್ಕಾರ ಇವಾಗ ಒಂದು ಲಕ್ಷ ಪರ್ಮಿಟ್ ಏನೋ ಕೊಟ್ಟಿದೆ, ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತು ಸಾವಿರದಂಗೆ ಮಾರ್ಕಳಿ ಅಂತ. ಮುಂಚೆನೂ ಕೂಡ ಅಷ್ಟೇ ಒಂದೂವರೆ ಲಕ್ಷ ಪರ್ಮಿಟ್ ಕೊಟ್ಟಿತ್ತು. ಒಂದೂವರೆ ಲಕ್ಷ ಆಟೋ ಮ್ಯಾನುಫ್ಯಾಕ್ಚರ್ ಆಗಿ ಆ ಪರ್ಮಿಟ್ ಆಟೋ ಓಡಿದ್ರೆ ಎಲ್ಲ ಸರಿ ಹೋಗಿರೋದು. ಈ ಒಂದೂವರೆ ಲಕ್ಷ ಕಳೆದ ಮೇಲೂ ಕೂಡ ಆಟೋಗಳು ಮ್ಯಾನುಫ್ಯಾಕ್ಚರ್ ಆದವಲ್ಲ, ಅವು ಸೇಲ್ ಆಗ್ಬೇಕು. ಇದು ಎಲ್ಲ ಅವರೇ ಬಾಯ್ ಬಿಟ್ಟಿದ್ ನಮ್ಗೆ. ಅದು ಸೇಲ್ ಆಗೋದಕ್ಕೆ ಯಾರನ್ನು ಬಳಸ್ಕೊಂಡ್ರು ಗೊತ್ತಾ? ಈ ಡೀಲರ್ಗಳನ್ನೆಲ್ಲ ಬಳಸ್ಕೊಂಡ್ರು. ಯಾಕೆ ಇವತ್ತು ಡೀಲರ್ಗಳ ಹತ್ರ ಈ ಗಾಡಿಗಳು ಹೋಗಿ ರಿಜಿಸ್ಟ್ರೇಷನ್ ಆಗದೆ ಇರುವಂತ ಆಟೋಗಳು ಡೀಲರ್ಗಳು ಮಾರ್ತಾರೆ ಅಂದ್ರೆ, ಪರ್ಮಿಟ್ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಆಟೋಗಳನ್ನೆಲ್ಲ ಮಾರಿಸ್ಕೊಟ್ಟವರು ಶೋರೂಮ್ನವ್ರಿಗೆ ಇದೇ ಡೀಲರ್ಗಳು. ಈ ಕೃತಜ್ಞತೆ ಅವ್ರಿಗೆ ತುಂಬಾ ಅಪಾರವಾಗಿ ಇಟ್ಕೊಂಡ್ಬಿಟ್ಟವ್ರೆ. ಹಂಗಾಗಿ ಏನಾಗಿದೆ, ಡಿ ಎಲ್ ಇಲ್ದಿರೋ ಆಟೋಗಳು ಬೆಂಗಳೂರಿನಲ್ಲಿ ಯಾಕೆ ಓಡ್ತಾ ಇದಾವೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಇಷ್ಟೇ, ಪರ್ಮಿಟ್ಟೇ ಸ್ಟಾಪ್ ಮಾಡ್ಬಿಟ್ಟಿತ್ತು ಗೌರ್ಮೆಂಟು. ಆಗ ಆಟೋಗಳು ಏನ್ ಮ್ಯಾನುಫ್ಯಾಕ್ಚರ್ಗಳಾಗಿ ಆಗಿ ಆಗಿ ಬರ್ತಾ ಇದೋ, ಇದನ್ನೆಲ್ಲ ಏನ್ ಮಾರಿದ್ರಲ್ಲ, ಆ ಮಾರಿರೋ ಯಾವ ಆಟೋಗಳಿಗೂ ಪರ್ಮಿಟ್ ಇಲ್ಲ ಜಗ. ಆ ಪರ್ಮಿಟ್ ಇಲ್ದೇ ಇರೋ ಅಂತ ಆಟೋಗಳನ್ನ ಈ ಡ್ರೈವರ್ಗಳು ತಗೊಂಡಿದ್ದಾರೆ. ಯಾಕೆ ತಗೊಂಡಿದ್ದಾರೆ ಅಂದ್ರೆ ನಂಬಿಕೆ. ಏಯ್ ಯಾಕ ಗೌರ್ಮೆಂಟ್ ಪರ್ಮಿಟ್ ಬಿಟ್ಟ ನೀನು ಮಾಡಿಸ್ಕೊಡ್ತೀನಿ ಹೋಗೋ, ಏನೋ ಇವರೇ ಡಿ ಸಿ ಅನ್ನೋ ತರ. ಪಾಪ ಅವರು ಗೊತ್ತಿಲ್ಲ, ಆಟೋ ಡ್ರೈವರ್ಗಳು ಅಮಾಯಕರು. ಇವ್ನು ಒಳ್ಳೆ ಡಿ ಸಿ ಆರ್ಡರ್ ಕೊಟ್ಟಂಗೆ ಕೊಟ್ಬಿಟ್ಟ ಡೀಲರ್ಗಳು. ಏ ಪರ್ಮಿಟ್ ಬಿಡ್ತದ ಗೌರ್ಮೆಂಟು, ನೆಕ್ಸ್ಟ್ ಬಿಟ್ಟಾಗ ನೀನು ಕೊಡ್ತೀನಿ ಅಂತ. ಆಮೇಲೆ ಡಿ ಸಿ ಸರಿಯಾಗಿ ಆಪಿಕ್ಕಿದ್ರು. ನಾವೆಲ್ಲ ಮೀಟ್ರ್ ಮೀಟಿಂಗ್ ಹೋದಾಗ ಹೇಳ್ದೋ ಹಿಂಗೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂದಾಗ, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನ್ ರಿಜಿಸ್ಟ್ರೇಷನ್ ಆಗ್ತವೆ ಆ ಆಟೋಗಳಿಗೆ ಮಾತ್ರ ಪರ್ಮಿಟ್ ಅಂದ್ರು. ಇನ್ ಬಾಕಿ ಉಳಿದಿರೋ ಕತೆ ಏನ್ ಸರ್ ಅಂತ ನಾನೇ ಕೇಳಿದೆ ಡಿ ಸಿ ಅವ್ರನ್ನ, ಈಗಿರೋ ಡಿ ಸಿ ಎಲ್ಲ ಹಿಂದೆ ಇದ್ದ ಡಿ ಸಿನ, ಅದೆಲ್ಲ ಫೇಕ್ ಆಟೋ ಅಂದ್ರು. ಮುಗಿದ ಕತೆ ಅಲ್ಲಿಗೆ. ಅಂತ ಫೇಕ್ ಆಟೋಗಳು, ಪರ್ಮಿಟ್ ಇಲ್ದಿರೋ ಆಟೋಗಳು, ಲಕ್ಷಾಂತರ ಆಟೋಗಳು ಇದಾವೆ. ನೀನ್ ಇದನ್ನೆಲ್ಲ ರೆಡಿ ಮಾಡ್ಕೊಡು. ಯಾವ್ಯಾವ ಆಟೋಗಳಿಗೆ ಪರ್ಮಿಟ್ ಇಲ್ಲ, ಪರ್ಮಿಟ್ ಇಲ್ಲದೆ ಇರುವಂತ ಆಟೋಗಳು ಹೆಂಗ್ ಆರ್ ಟಿ ಒ ರಿಜಿಸ್ ಎಫ್ ಸಿಗಳಾಗಿ ರನ್ ಆಗ್ತಾ ಇದಾವೆ, ಈ ಎಫ್ ಸಿ ಮಾಡ್ಕೊಟ್ಟವ್ರಾದ್ರೂ ಯಾರು, ಈ ಇಲಾಖೆ ಯಾಕೆ ಹಿಂಗ್ ಮಾಡ್ತು, ಈ ಮಾಫಿಯಾ ಅಂದ್ರೆ ಏನು, ಇದನ್ನ ನೀನೇ ಸರಿ, ಈ ಹುಚ್ಚ ನೀನೇ ಸರಿ ಇದಕ್ಕೆ. ಯಾಕೆಂದ್ರೆ ನಾವು ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ಗಲ್ದೋ, ನೀನ್ ಹೇಳೋದಲ್ಲ ಅನುಚೇತನ್ ಅವರು ಅಂತ, ಅವ್ರಿಗೂ ಕೂಡ ಎಲ್ಲ ಹೋಗಿ ದೂರ್ ಕೊಟ್ಟು ಆಮೇಲೆ ಪೊಲೀಸ್ ಕಮಿಷನರ್ ಬರಲ್ಲ ಇದಕ್ಕೆ, ಸಿ ಸಿ ಬಿ ಬರ್ತದೆ, ಫೈನಾನ್ಸ್ ಅಲ್ವಾ, ಅವ್ರಿಗೂ ಕೊಟ್ಟು ಅವ್ರು ಯಾರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ನಮ್ಗೆ ಸತ್ಯ ಗೊತ್ತಾಗೋಯ್ತು. ಇಲ್ಲಿ ಏನು ಅಂದ್ರೆ ಪಾಪ ಈ ಆಟೋ ಡ್ರೈವರ್ಗಳು ಸೆಕೆಂಡ್ಸಲ್ಲಿ ತಗೊಂಡಿರ್ತಾರೋ, ಶೋರೂಮಲ್ಲಿ ತಗೊಂಡಿರ್ತಾರೋ, ಅವ್ರಿಗೆ ಇದೆಲ್ಲ ಗೊತ್ತಿಲ್ಲ, ಒಳಗಡೆ ನಡೀತಿರೋ ಮಾಫಿಯಾ ದಂಧೆ ಏನು ಅನ್ನೋದು ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರಿಗೇನು ಹೋರಾಟ ಕರೀತಾವ್ರೆ, ಹೋಗ್ಬೇಕು ಹೋಗೋಣ, ಅಣ್ಣಂಗ್ ಜೈ ನಮ್ಮ ಅಣ್ಣ ಹುಲಿ ಅಂತ ಹೇಳ್ತಾರೆ. ಅಲ್ಲಿ ಅಣ್ಣ ಹೆಂಗ್ ಬಗ್ನಿಗೂಟ ಇಡ್ತವ್ರೆ ಅಂತ ಇವ್ರು ಯಾರಿಗೂ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರೇನು ಅಂದ್ರೆ ಹಿಂಗೆಲ್ಲ ಮಕ್ಕರಾಗ್ಬಿಟ್ಟವ್ರೆ ಜಗ. ಈ ಮಕ್ಕರಾಗಿರುವಂತ ಪಾಪ ಆಟೋ ಡ್ರೈವರ್ಗಳಿಗೆ ಅಟ್ಲೀಸ್ಟ್ ನಿನ್ನಿಂದ ಆದ್ರೂ ಒಳ್ಳೇದಾಗ್ಲಿ, ಮಾಡ್ಸು. ಈಗ ನಾನು ಏನೇನ್ ಹೇಳ್ದೆ ಇದನ್ನೆಲ್ಲ ಒಂದು ಹಂತದಿಂದ ರೆಡಿ ಮಾಡ್ಕೊಂಡು ಮಾಡಿಸ್ತಾ ಬಾ, ಖಂಡಿತ ಆಟೋ ಡ್ರೈವರ್ಗಳಿಗೆ ತುಂಬಾ ಒಳ್ಳೇದಾಗ್ತದೆ. ಯಾಕೆಂದ್ರೆ ನೋಡು, ಇವತ್ತು ನಿನಗೆ ಚೆನ್ನಾಗಿ ಗೊತ್ತು, ಎಲ್ಲಾ ಕಡೆ ನೇತ್ರ ಕ್ಯಾಮ್ರಾಗಳು ಹಾಕ್ಬಿಟ್ಟಿದ್ದಾರೆ. ಎಲ್ಲಾದ್ರೂ ಒಂದೊಂದು ಪೆನಾಲ್ಟಿಗಳು ಬಿತ್ತು ಅಂದ್ರೂ ಪಾಪ ಅವನ ಆಟೋದವನು ಗೊತ್ತಿಲ್ಲ, ನನ್ನ ಆಟೋ ಯಾರು ಹಿಂದಿಯವನು ಓಡಿಸ್ತವನೋ, ಕೇರಳದವನು ಓಡಿಸ್ತವನೋ, ಯಾವ ಕಳ್ಳ ಓಡಿಸ್ತವನೋ, ಯಾವ ಕೊಲೆಗಾರ ಓಡಿಸ್ತವನೋ ನನ್ನ ಆಟೋನ ಅನ್ನೋದು ಆ ಕಳ್ಕೊಂಡಿರೋ ಆಟೋ ಡ್ರೈವರ್ಗೆ ಗೊತ್ತಿಲ್ಲ. ಅವ್ನಿಗೆ ಯಾವತ್ತು ಗೊತ್ತಾಗ್ತದೆ ಅಂದ್ರೆ ಅವನಿಗೆ ನೋಟಿಸ್ಗಳು ಬಂದಾಗ, ಟ್ರಾಫಿಕ್ ವೈಲೇಷನ್ ನೋಟಿಸ್ ಬಂದಾಗ, ಆಕ್ಸಿಡೆಂಟ್ಗಳಾಗಿ ಯಾವ್ದಾದ್ರು ಕೈಕಾಲು ಮುರಿದೋಗಿ ಪ್ರಾಣ ಹೋಗಿದ್ದಾಗ ಆಗ ಅವ್ರಿಗೆ ನೋಟಿಸ್ಗಳು ಬರ್ತದೆ. ಆಗ ಪೊಲೀಸ್ನವ್ರು ಅವ್ರಿಗೆ ಫೋನ್ ಮಾಡಿ ಕರೀತಾರೆ. ಆಗ್ಲೇ ಅವನು ಗೊತ್ತಾಗೋದು ನನ್ನ ಆಟೋ ಕತೆ ಹಿಂಗಾಗಿದೆ ಅಂತ. ಆಗ ಇವರೆಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾರೆ ನಮ್ಮ ಹತ್ರಕ್ಕೆ ಕತೆ ಹೇಳ್ಕೊಂಡು. ಆ ಕತೆನ ಕೇಳಿ ಕೇಳಿ ಎಷ್ಟು ಜನಕ್ಕೆ ಅಂತ ಏನ್ ಮಾಡೋಕ್ಕಾಗುತ್ತೆ. ಇದು ಓವರ್ ಆಲ್ ಬಲ್ಕ್ ಆಗಿ ಮಾಡ್ಕೊಟ್ರೆ ಕೆಲಸ, ಯಾವನ್ ಯಾವನ್ ತಿಂದವನೆ, ಇದ್ರಲ್ಲಿ ಏನೇನ್ ಹಗರಣಗಳು ಯಾವನ್ ಯಾವನ್ ಮಾಡವನೆ, ಅವ್ರೆಲ್ರಿಗೂ ಕೂಡ ನೀನು ಇವ್ರನ್ನೆಲ್ರೂ ಕೂಡ ಪರಪ್ ನಗರ ಕಳಿಸ್ಬೋದು. ಈ ತಾಕತ್ತು, ಈ ಎಲಿಜಿಬಿಲಿಟಿ ನಿನ್ನಲ್ಲಿತ್ತು ಅಂದ್ರೆ ನೀನು ಆಟೋದವ್ರ ಬಗ್ಗೆ, ಈ ಮಾಫಿಯಾ ಬಗ್ಗೆ ಮಾತಾಡು. ಇದನ್ನ ಏನೂ ನಿನ್ ಕೈಯಲ್ಲಿ ಮಾಡೋಕ್ಕಾಗಲ್ಲ, ನನ್ನ ಟೀಮ್ ಇಲ್ಲ, ಬರೀ ನೀನ್ ಖಾಲಿ ಹೇಳ್ಕೊಂಡು ಕೂತ್ಕೊಂತೀನಿ ಅಂದ್ರೆ ವೇಸ್ಟ್ ಆಫ್ ಟೈಮ್. ನಿನ್ ಬಗ್ಗೆ ಮಾತಾಡೋದ್ರಲ್ಲೂ ಕೂಡ ವೇಸ್ಟ್ ಆಫ್ ಟೈಮ್. ನೋಡಿ, ನೀಟಾಗಿ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂದ್ರೆ ಲೈವೇ ಮಾಡು. ಫೋನಲ್ಲೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ, ನಾವು ಫೋನಲ್ಲಿ ಮಾತಾಡೋರೇ ಅಲ್ಲ. ಲೈವೇ ಮಾಡು. ಸೋಮಶೇಖರ್, ನನಗೆ ಈ ಥರ ಡೌಟ್ಗಳು ಬಂದಿದ್ದಾವೆ, ನಾನು ಇಂತಿಂಥ ಕೆಲಸಕ್ಕೆ ಕೈ ಹಾಕ್ದೆ ನೋಡಿ ಹಿಂಗೆಲ್ಲ ಇಲ್ಲಿ ನಡೀತಾ ಇದೆ ಅಂತ ಹೇಳಿ ಲೈವೇ ಮಾಡು. ನಾನು ಲೈವಲ್ಲೇ ರಿಪ್ಲೈ ಕೊಡ್ತೀನಿ, ಜನ ನೋಡ್ಲಿ. ಈ ಆಟೋ ಮಾಫಿಯಾದಲ್ಲಿ ಅಮಾಯಕರುಗಳು, ಆಟೋ ತಗೊಂಡಿರುವಂತಹ ಅಮಾಯಕರುಗಳು ಹೆಂಗೆಲ್ಲ ಮೋಸ ಹೋಗಿದ್ದಾರೆ ಅಂತ ಜನನೂ ಕೂಡ ನೋಡ್ಲಿ, ಗೊತ್ತಾಗ್ತದೆ. ಜಗ, ನೀನು ಆಟೋ ಡ್ರೈವರ್ಗೆಲ್ಲ ಬೈಬೇಕಾಗಿರೋದು. ಆಟೋ ಡ್ರೈವರು ಅವನ ಹೊಟ್ಟೆಪಾಡಿಗೋಸ್ಕರ ದುಡಿತಾನೆ. ಆ ದುಡಿಯುವಂಥ ವ್ಯವಸ್ಥೆನ ಕುಲ್ಗೇಡ್ಸಿಟ್ಟಿರೋರು ಯಾರು? ಈ ದೊಡ್ಡ ಮಾಫಿಯಾ. ಈ ಮಾಫಿಯಾನ ನೀನು ಸರಿಪಡಿಸಿದ್ರೆ ಮಾತ್ರ ಸರಿ ಹೋಗೋದೇ ಹೊರತು, ನೀನು ಇದು ಯಾವುದೋ ಮರದಲ್ಲಿ, ಈ ಮರದಲ್ಲಿ ಕೊಂಬೆಗಳು ಬಿಟ್ಕೊಂಡಿರ್ತಾವಲ್ಲ, ಆ ಸಣ್ಣ ಪುಟ್ಟ ಕೊಂಬೆಗಳನ್ನ ಅಳ್ಳಾಡಿಸ್ಕೊಂಡು ಮಾತಾಡ್ತಿದೀಯ ಅಷ್ಟೇ.
ಇನ್ನೂ ಬೇಜಾನ್ ಇದಾವೆ. ನಿನ್ ಮರದ ಬುಡಕ್ ಕೈ ಹಾಕೋಕ್ ಹೋದ್ರೇನೆ ನಿಂಗೆ ಗೊತ್ತಾಗೋದು ಏನು ಅಂತ. ಇದನ್ನ ಮಾಡು ಜಗ. ಇದಿಷ್ಟನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ನೀನು ತುಂಬಾ ಆಟೋ ಡ್ರೈವರ್ಸ್ಗಳ ಬಗ್ಗೆ ಮಾತಾಡಿದೆ, ನೀನು ಚೆನ್ನಾಗಿ ರೋಸ್ಟ್ ಮಾಡಿದ್ರು. ಈಗ ನೆನ್ನೆ ಏನೋ ಒಂದು ಲೈವ್ ಮಾಡಿದೆ, ಮತ್ತು ಸಾಹೇಬ್ರುಗಳಿಗೆಲ್ಲ ಏನೋ ಮರ್ಯಾದೆ ಕೊಡೋ ಥರ ಎಲ್ಲ ಮಾತಾಡಿದ್ಯಾ, ಸಂತೋಷ, ಮರ್ಯಾದೆ ಕೊಡು. ಇದ್ರ ಒಳಗಡೆ ಕೈ ಹಾಕಿದಾಗ ಅವಾಗ ಯಾವ ಯಾವ ಸಾಹೇಬ ಆಚೆಗೆ ಬರ್ತಾನೆ ಗೊತ್ತಾಗ್ತದೆ ನಿನಗೆ. ಅವಾಗ ನೀನೇ ಮರ್ಯಾದೆ ಕೊಟ್ಟವ್ರಿಗೆಲ್ಲ ಉಕ್ಕಂಗೆ ಕೂತ್ಕಂತೀಯ. ಹಂಗೆ ಈ ಕೆಲಸ ಮಾಡಿ ನೀನು, ಇದನ್ನ ಮಾಡು. ನಾನು ಅದೇನೇ ಆದ್ರೂ ಸರಿ ನಿನ್ ಪರವಾಗಿ ನಾವು ಇರ್ತೀವಯ್ಯ. ಯಾಕೆಂದ್ರೆ ನೋಡು, ನಿನ್ನ ತೇಜೋವಧೆ ಮಾಡೋದು ಬೈಯೋದು ನಮ್ದು ಅಲ್ವೇ ಅಲ್ಲ. ಯಾಕೆಂದ್ರೆ ನೀನ್ ಮಾತಾಡ್ಬೇಕು, ನೀನ್ ಮಾತಾಡಿದ್ರೇನೆ ಸರಿ. ಆದ್ರೆ ಹುಚ್ಚುನ್ ಥರ ಆಡ್ತೀಯ, ಏನು ಎತ್ತ ಅಂತ ಏನು ತಿಳ್ಕೊಳ್ದೇನೆ ಸುಮ್ಮನೆ ಹುಚ್ಚುನ್ ಥರ ಆಡ್ತಿದ್ಯಾ ಅಷ್ಟೇ. ಇದನ್ನೆಲ್ಲ ಸರಿಪಡಿಸುವಂತ ಕೆಲಸ ಮಾಡು, ಒಳ್ಳೇದಾಗ್ಲಿ. ಆ, ಇನ್ನು ಈ ವಿಚಾರದಲ್ಲಿ ನಿನಗೆ ನಾನು ಮಾಹಿತಿ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ, ನೀನೇ ಅಂತಲ್ಲ, ಈ ಲೈವ್ನ ಯಾರೆಲ್ಲ ನೋಡ್ತಾರೆ, ನೋಡಿದ ಮೇಲೆ ಓಹೋ ಈ ಮಾಫಿಯಾದಲ್ಲಿ ಹಿಂಗೆಲ್ಲ ನಡೆದಿದ್ಯಾ, ಇದಕ್ಕೆ ನಾವುಗಳು ಕೂಡ ಕೈ ಹಾಕಿದ್ರೆ ಏನಾದ್ರೂ ಬದಲಾವಣೆ ಆಗ್ತದ ಅನ್ನೋ ರೀತಿಲಿ ಯಾರಾದ್ರೂ ಹಾಕುವಂತ ಪರ್ಸನ್ಸ್ಗಳಿದ್ರು ಕೂಡ ಹಾಕ್ರಿ. ಒಳ್ಳೇದಾದ್ರೂ ನಿಮ್ಗೆ, ಕೆಟ್ಟದಾದ್ರೂ ನಿಮ್ಗೇನೆ. ಪ್ರಯತ್ನ ಪಡಿ ಒಟ್ನಲ್ಲಿ. ಯಾಕಂದ್ರೆ ನಾವಂತೂ ಎಲ್ಲ ಡಾಕ್ಯುಮೆಂಟ್ರಿ ಸಮೇತ ಇಟ್ಟಿದ್ದೀನಿ, ಪ್ರತಿಯೊಂದು ಮಾಫಿಯಾದು ಇಟ್ಟಿದ್ದೀನಿ. ಪ್ರಯತ್ನ ಪಟ್ಟು ನೋಡ್ರಿ, ನಿಮಗೆ ಗೊತ್ತಾಗ್ತದೆ ಇದ್ರ ಒಳಗಡೆ ಯಾರ್ಯಾರು ಅವ್ರೆ ಅಂತ. ಯಾಕೆಂದ್ರೆ ಸಭ್ಯಸ್ಥರೇ ಎಲ್ರು, ಕತ್ಲಲ್ಲಿ ಅವ್ರೆ, ಬೆಳಕಿಗೆ ಬಂದಾಗ ಗೊತ್ತಾಗ್ತದೆ. ಬೆಳಕಿಗೆ ತರೋ ಕೆಲಸ ಮಾಡ್ರಿ, ಒಳ್ಳೇದಾಗ್ಲಿ.